Rajya Sabha ಚುನಾವಣೆ ಇಪ್ಪತ್ತೇಳಕ್ಕೆ ನಡೀತಾ ಇದೆ.
ಹೌದು,
ಕಾಂಗ್ರೆಸ್ನ ಕ್ಯಾಂಡಿಡೇಟ್ಗಳ ಗೆಲುವಿನ ಸಾಧ್ಯತೆ ಮತ್ತೆ ಬೇರೆ ಪಕ್ಷಗಳ ಆತ್ಮಸಾಕ್ಷಿ
ಗೆಲ್ಲಕ್ಕೆ ನಿಲ್ಸೋದು, ಗೆಲ್ತೀವಿ ಅಂತ ವಿಶ್ವಾಸ ಇದೆ. ಕೆಟ್ಟ ಬುದ್ಧಿ ಸ್ವಲ್ಪ ಬಿಜೆಪಿಯವರು ಮುಂಚೆಯಿಂದನೂ ಕೂಡ ಇದೆ. ಅವರು ಇದುವರೆಗೂ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಅವ್ರ ಅಧಿಕಾರಕ್ಕೆ ಬಂದಿರೋದೆಲ್ಲ ಕೆಟ್ಟ ಬುದ್ಧಿಯಿಂದನೇ, ಬ್ಯಾಕ್ಡೋರಿಂದಾನೆ, ಹಣದಿಂದನೇ. ಯಾವತ್ತೂ ಕೂಡ ಅವ್ರ ಸ್ವಂತ ಶಕ್ತಿ ಮೇಲೆ ಬಂದಿಲ್ಲ. ನಮಗೆ ವಿಶ್ವಾಸ ಇದೆ. ನಮ್ಮ ಮತಗಳು ಏನಿದಾವೆ ಹಾಕೋದ್ರ ಜೊತೆಗೆ ಜೊತೆಗೆ ಯಾರ್ಯಾರು ಇವತ್ತು ಗ್ಯಾರಂಟಿ ಬಗ್ಗೆ ವಿಶ್ವಾಸವನ್ನ ಇಟ್ಕೊಂಡಿದ್ದಾರೆ ಅವ್ರಿಗೆ ಏನು ಜನರು ಕೂಡ ಇವತ್ತು ವಿರೋಧ ಪಕ್ಷದವ್ರಿಗೆ ಹೇಳ್ತಾ ಇದ್ದಾರೆ, ಗ್ಯಾರಂಟಿ ನಮಗೆ ಬರ್ತಾ ಇದೆ, ನಾವು ನಿಮಗೆ ಕಾಂಗ್ರೆಸ್ ಹಾಕ್ಲಿಲ್ಲ ಅಂದ್ರೂ ಕೂಡ ಇವತ್ತು ಮತ ಹಾಕಿದ್ದಾರೆ, ಅದಕ್ಕೆ ನಾವಂತೂ ಇನ್ಮೇಲೆ ಕಾಂಗ್ರೆಸ್ ಪರವಾಗಿ ನಿಲ್ತೀವಿ ಅಂತ ಹೇಳಿದ್ಮೇಲೆ ಅವರು ಕೂಡ ಒಂದು ವಿಶ್ವಾಸದ ಮೇಲೆ ಹಾಕ್ತಾರೆ ಅಂತ ವಿಶ್ವಾಸ ಇದೆ.
ಕ್ಯಾಮ್ರಾ
ಮತ್ತೆ ಅವ್ರು ಯಾರ್ಯಾರು ಏನೇನ್ ಮಾಡ್ತಾರೆ ಹಣದ್ದು ಅದು ಇದು ಇದೆಲ್ಲ ಚರ್ಚೆ ಮಾಡಕ್ ಹೋಗಲ್ಲ. ಇಪ್ಪತ್ತೇಳು ಸಾಯಂಕಾಲ ನೀವು ಬೇಕಾದ್ರೆ ಬೆಂಗಳೂರಿಗೆ ಬರ್ರಿ, ನಮ್ಮ ಕ್ಯಾಂಡಿಡೇಟ್ ಗೆಲ್ತಾರೆ, ಹೈಯೆಸ್ಟ್ ಗೆಲ್ತಾರೆ.
ಸಿ ಟಿ ರವಿ ಹೇಳಿದ್ರು, ಆತ್ಮಸಾಕ್ಷಿಯ ಮತಗಳು ನಮಗೆ ಬರ್ತಾ ಐದನೇ ಕ್ಯಾಂಡಿಡೇಟ್ಗೆ ಅಂತ ಜೆಡಿಎಸ್ ಬಿಜೆಪಿ ಅಭ್ಯರ್ಥಿ.
ಆತ್ಮಸಾಕ್ಷಿಗೆ ಅವ್ರು ಸೋಲ್ಸಿದ್ದಾರೆ ಜನರು. ಆತ್ಮಸಾಕ್ಷಿ ವಿಶ್ವಾಸನ ಕಳ್ಕೊಂಡಿದ್ದಕ್ಕೆ ಸಿ ಟಿ ರವಿ ಅವ್ರನ್ನ ಸೋಲ್ಸಿದ್ದಾರೆ, ಕಾಂಗ್ರೆಸ್ ಅವ್ರು ಗೆಲ್ಸಿದ್ದಾರೆ. ಆತ್ಮಸಾಕ್ಷಿ ಇರ್ತಕ್ಕಂಥದ್ದು word C T C T Ravi ಅವ್ರ ಬಾಯಲ್ಲಿ ಬರಂಗೇ ಇಲ್ಲ, ಆ ಹಕ್ಕನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ ಅವ್ರು.
ಸರ್, ಈಗ ಸರ್ಕಾರದ ಹಲವಾರು ಆದೇಶಗಳು ಮಾಡ್ತಿದೆ ಮತ್ತು ವಾಪಸ್ ತಗೊಳ್ಳೋಂಥ ಕೆಲಸ ಆಗ್ತಾ ಇದೆ.
ಸಿ ಕೆಲವು ಇಲ್ಲ ಇಲ್ಲ ಅದರಲ್ಲಿ ಒಂದು ಮಾತ್ರ ಕೆಲವು ತಪ್ಪಾಗಿದೆ ಅಂತ ಹೇಳಿ ಮಾನ್ಯ ತಂಗಡಿಗೆ ಅವರು ಹೇಳಿದ್ದಾರೆ.
ಕನ್ಫ್ಯೂಷನ್ ಏನ
ಅದು ಬಿಟ್ರೆ ಯಾವ್ದು ಕೂಡ ಅಲ್ಲ. ಅದು ಯಾವ್ದೋ ಒಂದು ವಾಟ್ಸಾಪ್ ಅಲ್ಲಿ ಹರಿದ ತಕ್ಷಣ ಹಂಗ ಬಂದ್ಬಿಡುತ್ತೆ. ಈಗ ನಾನೇ ನನ್ನ ಇಲಾಖೆಗೆ ಕನೆಕ್ಟೆಡ್, ಅದು ಕನೆಕ್ಟೆಡ್, ನಾನೇ ಏನು ಆರ್ಡರ್ ಹೊಂದಿಲ್ಲ. ಯಾರೋ ಒಬ್ರು ಏನೋ ಹಾಕಿರಂತ ಹಾಕಿದ ತಕ್ಷಣ ಇದೆ ಇದೆ ಅಂತ ಹೇಳಿ ಈ ಕೆಟ್ಟ ಬುದ್ಧಿ ಕೆಲವ್ರಿಗಿದೆ.
ಅಲ್ಲ, ಎಲ್ಲ ನಾಡಗೀತೆದಾಯ್ತು, ಮೊರಾರ್ಜಿ ಶಾಲೆದಾಯ್ತು.
ಸಿ ನಾಡಗೀತೆದ್ ಹಾಡ್ಬೇಡಿ ಅಂತ, see that was a mistake.
ಈ
ಅದನ್ನ ಎಕ್ಸೆಪ್ಟ್ ಮಾಡಿ, ಮಿಸ್ಟೇಕ್ ನ ಎಕ್ಸೆಪ್ಟ್ ಮಾಡಿದ್ಮೇಲೆ ಮಾನ್ಯ ಮಂತ್ರಿಗಳು ಇನ್ನೇನ್ ಮಾಡಕ್ಕಾಗ್ತದೆ ಹೇಳಿ? ಅದಕ್ಕೆ ಏನಾದ್ರು ಇನ್ನೂ ಚರ್ಚೆ ಇವತ್ತವರೆಗೂ ಮಾಡ್ತೀರಾ? ಜನರ ಗ್ಯಾರಂಟಿ ಬಗ್ಗೆ ಇವತ್ತು ಎಷ್ಟು ಜನರು ಹೆಣ್ಮಕ್ಳು ಬಂದ್ರು ನೋಡಿದ್ರಲ್ಲ, ಆ ಗ್ಯಾರಂಟಿ ಇತ್ತು. ಬಿಜೆಪಿ ಅವ್ರು ಹೇಳಿದ್ರಲ್ಲ, ಇದು ಎ ಟಿ ಎಂ ತರ ಎಲೆಕ್ಷನ್ ಆದ್ಮೇಲೆ ಖಾಲಿ ಆಗೋಗ್ಬಿಡುತ್ತೆ. ಅರೆ ಖಜಾನೆ ಶುರು ಆಗಿದ್ದೆ ಇವಾಗ, ನಮ್ದು ಕೊಡಕ್ ಶುರು ಮಾಡಿದವ್ರೆ ನಾವ್ ಇವಾಗ.
ನೂರು ಕೋಟಿ ಎಂಬತ್ತು ಲಕ್ಷದ ಇದು ಮೂರು ಲಕ್ಷದ ಎಂಬತ್ತು ಕೋಟಿ.
ಹಾ, ಒಂದೊಂದು ಕ್ಷೇತ್ರಕ್ಕೆ ನೀವು ನಂಬಲ್ಲ, ನಮ್ ನಮ್ಮ ಹತ್ರ ಒಂದೊಂದು ತಾಲೂಕಿಗೆ ಇಪ್ಪತ್ತು ಕೋಟಿ ತಿಂಗಳ ಬರ್ತಾ ಇದೆ. ಅದನ್ನ ಸ್ವಲ್ಪ ದುಡ್ಡ, ಬಹಳ ದುಡ್ಡು ಇದು, ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇವರು ಬಿಜೆಪಿ ಅವರು ಯಾರಾದ್ರೂ ಇವತ್ತವರೆಗೂ ನಾನು ಹೇಳ್ತಾ ಇದ್ದೀನಿ ಕೇಳಿ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಜನರಿಗೆ ಗೊತ್ತಿದೆ, ಬಿಜೆಪಿ ಅವರು ನಮ್ಮಿಂದ ಟ್ಯಾಕ್ಸ್ ತಗೋತಾರೆ, ಕಮ್ಮಿ ಹಣ ಕರ್ನಾಟಕಕ್ಕೆ ಕೊಡ್ತಾರೆ. ಅದು ಮಾನ್ಯ ಸಿದ್ದರಾಮಯ್ಯ ಅವರು, ಮಾನ್ಯ ಡಿ ಕೆ ಶಿವಕುಮಾರ್, ನಮ್ಮ ಕಾಂಗ್ರೆಸ್ ಪಕ್ಷದವರು ನುಡಿದಂತೆ ನಡೆದು ಅವರಿಗೆ ಆ ಏನು ವಿಶ್ವಾಸ ಇದೆ ಅದು ಕೊಟ್ಟಿದೀವಿ. ಮುಂದೂ ಕೂಡ ಪ್ರಣಾಳಿಕೆಯಲ್ಲಿ ಏನೇನು ಹೇಳಿದೀವಿ ಹಂತ ಹಂತವಾಗಿ ಅದನ್ನ ನಾವು ಮಾಡ್ತೀವಿ.
ಮುಜರಾಯಿ ಬಿಲ್ ಬಿಟ್ಟೆ ಸರ್, ಮುಜರಾಯಿ ಬಿಲ್
ಸರ್, ಈಗ ನಿಮ್
ಯಾಕಮ್ಮ?
ಮುಗಿಲಿ ಮಾತಾಡ್ಬಾರ್ದು
ಮುನ್ನಡೆ ಆಯ್ತಾ?
ಇಲ್ಲ, ಅದನ್ನ ಸರಿ ಆಗುತ್ತೆ.
ಆಮೇಲೆ. ಮುಗಿಲಿ.
ಮುಂದಿನ ಇಪ್ಪತ್ತಾರನೇ ತಾರೀಕು ಅದ್ರ ಬಗ್ಗೆ ಗೊತ್ತಾಗುತ್ತೆ.
ಸರ್, ನಿಮ್ಮ ಆದೇಶದ ನಂತರ ಇತ್ತೀಚಿನ ದಿನಗಳಲ್ಲಿ ತುಂಬಾ ಸ್ಕೂಲ್ಗಳಲ್ಲಿ ಮಕ್ಕಳ ಕೈಯಲ್ಲಿ ಕೆಲಸ ಮಾಡಿ ಮಾಡ್ತಿರೋ
ಈಗ ನಿನ್ನೆ ಮಂಡ್ಯ
ನೋಡಿ ನೋಡಿ ಇದನ್ನ ನಲವತ್ತೆಂಟು ಸಾವಿರ ಶಾಲೆಗಳಿದ್ದಾವೆ, ನಲವತ್ತೆಂಟುವರೆ ಸಾವಿರ ಶಾಲೆಗಳಿದ್ದಾವೆ.
ಕ್ಯಾಮ್ರಾ ಕ್ಯಾಮ್ರಾ
ಇದಾದಾಗ ನಿನ್ನೆ ನನಗೆ ತೀರ್ಥಹಳ್ಳಿಯಿಂದ ರಘು ಅಂತ ಹೇಳಿ ಪತ್ರಕರ್ತರೆ ಫೋನ್ ಮಾಡಿ, ನೋಡಿ ಸರ್ ಈ ತರ ಇದೆ ಅಂತೀನಿ, ನನಗೆ ಫೋಟೋ ಕಳಿಸಿ ಫೋಟೋ ಕಳಿಸಿ within twenty twenty five minutes ಅಧಿಕಾರಿಗಳು ಅಧಿಕಾರಿಗಳು ಹೋಗಿ ಯಾರಿಗೆ ಕೆಲಸ ಮಾಡಿದಾರೆ ಅದನ್ನ ಅವರು ಅವ್ರ ಮೇಲೆ ಆಕ್ಷನ್ ತಗೊಳಕ್ ಹೇಳಿದ್ರು. ಇದು ಬಿಟ್ರೆ ನಾನೇನು ಮಾಡೋದು? ನಲವತ್ತೆಂಟು ಸಾವಿರ ಶಾಲೆಯಲ್ಲಿ ನಾನು ನಲವತ್ತೆಂಟು ಸಾವಿರ ಅಧಿಕಾರಿಗಳು ಯಾರ್ದು ಜವಾಬ್ದಾರಿ? ಆ ಮಕ್ಕಳು ಹೆತ್ತಿರ್ತಕ್ಕಂಥ ತಂದೆ ತಾಯಿಯವರು ನೋಡ್ಕೊಳ್ಬೇಕು. ಯಾಕೆಂದ್ರೆ ಅವರು ಕೂಡ ಆ ಮಕ್ ಆ ಮಗು ಅಲ್ಲಿ ಓದ್ತಾ ಇದೆ ಅಂದ್ರೆ ಎಸ್ ಡಿ ಎಂ ಸಿ ಅವರು ಜವಾಬ್ದಾರಿ ತಗೋಬೇಕು.
ಸರ್, ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ತೀವಿ ಅಂತ ಹಿಂದಿನ ಹಿಂದಿನ ಸಲ ನೀವು ಹೇಳಿದ್ರಿ.
ಫುಲ್ ಫ್ರೀಡಮ್ ಅಧಿಕಾರಿಗಳ ವಿರುದ್ಧ ಈಗಲೂ ಕೂಡ ತಗೊಂಡಾಯ್ತು, ಅವ್ರ ಬಗ್ಗೆ ಆಗ್ಲೇ
ನೀವು
ಆದ್ರೂ ಸರ್ ಶಿಕ್ಷಕರೆಲ್ಲ ಒಂದ್ ಕಡೆ ಮತ್ತೆ
ಕೊಟ್ಟಾಯ್ತು. ಅಲ್ಲ, ಕೆಲ ಶಿಕ್ಷಕರು ಅಂತ ಹೇಳಲ್ಲ, ಯಾರಿಗೂ ಗೊತ್ತಿಲ್ದಾಗ ಯಾರೋ ಎಸ್ ಡಿ ಎಂ ಸಿ ಅವರು ಯಾರೋ ಹೋಗಿ ಹಿಂಗೆ ಹೋಗತ್ತಮ್ಮ ಮೇಲೋಗಿ ಕ್ಲೀನ್ ಮಾಡಿ ಈ ಹಳ್ಳಿ ಕಡೆಗೆ ಹೇಳ್ಬಿಡ್ತಾರೆ. ಅದೇನಾಗ್ತದೆ ರಾಜ್ಯ ಮಟ್ಟದಲ್ಲಿ. ಆದ್ರೆ ನಿಮ್ಗೂ ಮಾಧ್ಯಮದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಒಂದು ಉದಾಹರಣೆ ಕೂಡ ನನಗೆ ಆಗ್ಲಿಕ್ಕೆ ನನ್ನ ಇಲಾಖೆಯಲ್ಲಿ ಇಷ್ಟ ಇಲ್ಲ. ಆದ್ರೆ ದಯವಿಟ್ಟು ನಲವತ್ತೆಂಟು ಶಾಲೆಗೆ ಇದನ್ನ ಅನ್ವಯ ಮಾಡಕ್ ಹೋಗ್ಬೇಡ, ನೀವು ಅರ್ಥ ಮಾಡ್ಕೊಳ್ಳಿ ಇದನ್ನ ನಾನು ಹೇಳ್ತಾ ಇದ್ದೆ. ಆಮೇಲೆ ಮಾಧ್ಯಮದ ಮೂಲಕ ನಾನು ಹೇಳ್ತೀನಿ, ಎಸ್ ಡಿ ಎಂ ಸಿ ಅವರು ಮತ್ತೆ ಅಲ್ಲಿರ್ತಕ್ಕಂಥ ಟೀಚರ್ಸ್ ಸ್ವಲ್ಪ ಜವಾಬ್ದಾರಿಯನ್ನ ನೀವು ತಗೊಳ್ಬೇಕಾಗುತ್ತೆ. ಯಾಕಂದ್ರೆ ಇಲಾಖೆ ಒಂದಿರುತ್ತೆ, ಆದ್ರೆ ಸಮಸ್ಯೆಗಳು ಹಲವಾರು, ಶಾಲೆಗಳು ಹಲವಾರು ಇರ್ಬೇಕಾದ್ರೆ ಅವರು ಕೂಡ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿಯನ್ನ ನಿಮ್ಮ ಮಾಧ್ಯಮದ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ತೀನಿ. ನಮಗೆ ಆ ಆ ಹೃದಯ ಇದೇನ್ರಿ? ನಮಗೆ ಮಕ್ಕಳನ್ನ ಹೋಗಿ ರಿಸ್ಕ್ ತಗೊಳ್ಳೋ ಹೃದಯ ನಮಗೇನಾರು ಇದೆಯಾ?
ಏನೋ ಬಿದ್ದಿದೆ
ನಾನೇ ಹೇಳಿದ್ದೀನಿ ಅಲ್ಲ, ಬಿದ್ರೇನು ತಪ್ಪು, ನನ್ ನಾನ್ ನಾನ್ ಜವಾಬ್ದಾರಿ ಆಗ್ತೀನಿ. ಅದಕ್ಕೆ ಇಂಥದ್ದು ಸದ್ಯ ಕ್ಲೀನ್ ಮಾಡೋಷ್ಟಿಗೆನೆ ಹೋಗಿ ಎಲ್ಲ ಏನೇನ್ ಮಾಡ್ಬೇಕೋ ಮಾಡಿದ್ದಾರೆ. ಈ ವಿಡಿಯೋ ತಗೊಳ್ಳೋರು ಫೋನ್ ಮಾಡ್ಬೇಕು, ಹಿಂಗ್ ಮಾಡ್ಬಿಟ್ಟು ಹಿಂಗ್ ಮಾಡ್ತಾ ಇದಾರೆ, ನಾನು ಅಲ್ಲೇ ಇದ್ದೀನಿ ಅಂತ ಹೋಗಿ ಎಸ್ ಡಿ ಎಮ್ಸ್ನ ನಾನು ಜನಪ್ರತಿನಿಧಿಗಳಿಗೆ ಜನರಿಗೆ ಪಕ್ಷಾತೀತವಾಗಿ ಕೋರಿಕೆಯನ್ನು ಮಾಡ್ತೀನಿ. ಇಂಥ ಸಂದರ್ಭ ಇದ್ದಾಗ ಅಲ್ಲೇ ನಿಲ್ಸಿ ಅಲ್ಲೇ ಕರೆದು ಪಂಚಾಯತಿ ಮಾಡಿ ಆಫೀಸರ್ಸ್ನ ಜವಾಬ್ದಾರಿನ you have to hold them responsible.
Sir, ನಿನ್ನೆ ಮುದ್ದೇಗೌಡರು ಸೇರ್ಪಡೆ ಕಾಂಗ್ರೆಸ್ ಮುಂದೆ ಬರೋ ಬರೋ ದಿನಗಳಲ್ಲಿ ಮತ್ತೆ ಬೇರೆ
ನೋಡಿ ನೋಡಿ ನಾನು ಹೇಳ್ತಾ ಇದ್ದೀನಿ,
ಮುದ್ದೇಗೌಡರಲ್ಲ, ಮುದ್ದು ಹನುಮಂತಗೌಡರು
ಮುದ್ದೆ ಮುದ್ದೇಗೌಡರು.
ಮಧ್ಯ ಹನುಮಗೌಡರು ಅವರು ಮುಂಚೆನೂ ಕೂಡ ಕಾಂಗ್ರೆಸ್ ಅಲ್ಲಿ ಇದ್ದವರು, ಕಾಂಗ್ರೆಸ್ ಅಲ್ಲಿ ಇದ್ದು ಮತ್ತೆ ಅವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ, ಯಾಕೆ ನಾವು ಮತ್ತೆ ಪಕ್ಷಕ್ಕೆ ಮರಳಿ ಬಂದಿದ್ದೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಅದು ಅವರಿಗೆ ಅನುಭವ ಆಗಿದೆ, ನಾನು ಹೆಚ್ಚು ಏನು ಹೇಳೋದಕ್ಕೆ ಹೋಗಲ್ಲ. ಈ ರೀತಿ ಸಾಕಷ್ಟು ಜನರು ಕಾಂಗ್ರೆಸ್ ಅಲ್ಲಿ ಇರೋರು, ಕಾಂಗ್ರೆಸ್ ಏತರ ಕೆಲವರು ಕೂಡ ಕರಾವಳಿ ಭಾಗದಲ್ಲೂ ಕೂಡ ಕೆಲವರು ಬರೋರಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗ್ತದೆ, ಬರಬೇಕು. ಅದು ಬಂದ್ರೆ ಒಂದು ಪಕ್ಷಕ್ಕೆ ಇದು ಯಾಕೆ ಬರ್ತಾ ಇದಾರೆ ಅಂದ್ರೆ ಪಕ್ಷದ ಮೇಲೆ ವಿಶ್ವಾಸ. ಏನು ಹೇಳಿಕೆಗಳನ್ನ ವಿರೋಧ ಪಕ್ಷದವ್ರು ಹೇಳ್ತಾರೆ ಅದೆಲ್ಲ ಸುಳ್ಳು ಅಂತ ಹೇಳಿ ಗೊತ್ತಿದೆ, ಅದು ಗೊತ್ತಲ್ಲ.
ಎಲ್ಲರೂ ವಾಪಸ್
ಹಾ, ಗರ್ ವಾಪಸ್ಸಿ ಬರ್ತಾರೆ, ಕೆಲವರು ಗರ್ ಬಿಟ್ಟು ಬರ್ತಾರೆ, ವಿಶ್ವಾಸ ಎಲ್ಲಿರ್ತಾರೆ ಅಲ್ಲಿ ಬರ್ತಾರೆ. ಈಗ ಅಲ್ಲೆಲ್ಲ ಮದುವೆ ಮಾಡ್ಕೊಂಡು ಹೋಗಿರ್ತಾರಪ್ಪ, ಮನ್ಸಾಗಿಲ್ಲ ಅಂದ್ರೆ ಬಿಟ್ಟು ಬರ್ತಾರಲ್ಲ, ಹಂಗೆ ಕೆಲವ್ರು ಮನ್ಸಿಂದ ಬರ್ತಾರೆ.
ಸರ್. ಅನಂತ್ ಕುಮಾರ್
ಶಿವಮೊಗ್ಗದಲ್ಲ
ಆ
ಶಿವಮೊಗ್ಗದವ್ರು ಯಾರು
ಶಿವಮೊಗ್ಗದಲ್ಲಿ ಏನಾದ್ರು ಬರ್ತಾರೆ ಸರ್?
ಎಲ್ಲಾ ಕಡೆನೂ ಬರ್ತಾರೆ.
ಸರ್? ಅನಂತ್ ಕುಮಾರ್ ಹೆಗಡೆ ಅವರು ಮತ್ತೆ ಟೀಕೆ ಮಾಡಿದ್ರು.
ಹಾ,
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಖಾನ್ ಅಂತ ಹೇಳಿದ್ದಾರೆ, ಗ್ಯಾರಂಟಿ ಹಣ ಇಲ್ಲ ಅಂತ ಹೇಳಿದ್ದಾರೆ, ಮೋದಿ ಗ್ಯಾರಂಟಿ ಹೇಳಿದ್ದಾರೆ, ಸುಮಾರು ಟೀಕೆ ಟಿಪ್ಪಣಿ ಮಾಡಿದ್ದಾರೆ.
ಅದ್ರ ಬಗ್ಗೆ ಮಾತಾಡೋದು ವೇಸ್ಟ್.
ಸಿ ಸಿ ನನಗಂತೂ ತಲೆ ಸರಿ ಇದೆ, ಅವ್ರಿಗೆ ತಲೆ ಕೆಟ್ಟಿದೆ.
ಅನಂತಕುಮಾರ್ ಹೆಗಡೆ
ಇದು ಎರಡು ಬಿಟ್ರೆ ಇನ್ನೇನ್ ಹೇಳಕ್ಕಾಗತ್ತೆ? ತಲೆ ಸರಿ ಇರೋನು ಸುಮ್ನಿರ್ತಾನೆ, ತಲೆ ಕೆಟ್ಟವನು ಹೇಳ್ತಾ ಇರ್ತಾನೆ. ತಲೆ ಕೆಟ್ಟವ್ರು ಹೇಳ್ಕೊತ ಕುತ್ಕೊಳ್ಳಿ ಬಿಡ್ರಿ, ಅದೇನಿಲ್ಲ, ಅದು ಅದು ಮುಗೀತು. ಈ ಇವತ್ತು ಬಹಳ ಸಂತೋಷ, ಬಹಳ ಸಂತೋಷ ಆಗುತ್ತೆ, ಬಹಳ ಖುಷಿ ಆಗುತ್ತೆ.
ಸ್ವಾಮಿ ನಮ್ದು ಸ್ವಲ್ಪ ಕೇಳಿ ಸ್ವಾಮಿ.
ಎಲ್ಲಾ ಜನಪ್ರತಿನಿಧಿಗಳಿಗೆ, ಶಾಸಕರ ಮಿತ್ರರಿಗೆ, ಎಲ್ಲರಿಗೂ ಕೂಡ ಸ್ನೇಹಿತರಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಅಧಿಕಾರಿ ವರ್ಗದವರು ಅವರು ಕೂಡ ಬಹಳ ಒಂದು ಸಹಕಾರ. ಆಮೇಲೆ ಏನಂದ್ರೆ ಇದೇನ್ ಪ್ರೂವ್ ಆಗುತ್ತೆ ಅಂದ್ರೆ, ಯಾವಾಗ ನೀವು ಸಹಾಯ ಮಾಡ್ತೀರಿ, ಆ ಋಣವನ್ನ ತೀರಿಸ್ತಕ್ಕಂಥ ಕೆಲಸವನ್ನ ಟೈಮ್ ಬಂದಾಗ, ಸಂದರ್ಭ ಬಂದಾಗ ಮಾಡ್ತಾರೆ ಅನ್ನೋದಕ್ಕೆ ಇವತ್ತಿನ ಒಂದು ಸಮಾವೇಶದ ಉದಾಹರಣೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅದಕ್ಕೆ ಬಹಳ ಹೆಮ್ಮೆ ಇದೆ. ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ನಾವಲ್ಲ ಅವ್ರು ಕೆಲಸ ಮಾಡಿರೋರು, ಅವ್ರಿಗೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಂಥ ಪುಣ್ಯದ ಕೆಲಸದಲ್ಲಿ ನಾವೆಲ್ಲ ಪಾಲ್ದಾರಾಗಿದ್ದೀವಿ. ಅದಕ್ಕೆ ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಕಾಂಗ್ರೆಸ್ ವರಿಷ್ಠರಿಗೆ, ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಸಂಪರ್ಕ ಅಭ್ಯರ್ಥಿ
ಏನಿಲ್ಲ, ಪಕ್ಷ ತೀರ್ಮಾನ ಮಾಡುತ್ತೆ, ಎಲ್ಲರೂ ನಾವು ಹೋಗಿ ಒಗ್ಗಟ್ಟಾಗಿ ಗೆಲ್ಸ್ಕೊ ಬರ್ತೀವಿ. ಹೆಚ್ಚು ನಾನು ಅದ್ರ ಬಗ್ಗೆ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ಪಕ್ಷದ ತೀರ್ಮಾನಕ್ಕೆ ನಾವು ಯಾವತ್ತೂ ಕೂಡ, ಇವತ್ತು ನಾನು ಇಲ್ಲಿ ಸಚಿವನಾಗಿದ್ದೀನಿ, ಅವರು ಕೂಡ ನಿಗಮಮಂಡಲದ ಅಧ್ಯಕ್ಷರು, ಅದೆಲ್ಲ ಇರ್ತವೆ ಕೆಲವುದು, ಅದೆಲ್ಲ ತೀರ್ಮಾನ ನಾವು ಅಲ್ಲಿರೋದ್ರಿಂದ ನಿಮ್ಮ ಮೂಲಕ ನಾನು ಮನವಿಯನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ತರದ ಗೊಂದಲನ್ನ ಸೃಷ್ಟಿ ಆಗೋದು ಬೇಡ. ಯಾರು ಅವ್ರು ಸೂಚನೆ ಮಾಡ್ತಾರೆ ಅವ್ರನ್ನ ನೂರಕ್ಕೆ ನೂರು ನಾವು ಗೆಲ್ಸ್ಕೊ ಬರ್ತೀವಿ.
ಸರ್, ತಾವು ಸ್ಪರ್ಧೆ ಮಾಡ್ತಾ ತಾವು
ಇಲ್ಲ, ನೀವು ಸಿ ಇದು ಪ್ರಶ್ನೆನ ಮೊನ್ನೆ ಕೇಳಿದ್ರು, ನೀವು ಮಾಡ್ತೀರಾ ಅಂತ ಹೇಳಿದ್ರೆ ಪಕ್ಷ ಹೇಳಿದ್ರೆ ಅಂದ ತಕ್ಷಣ ಓ madhu bangarappa ರೆಡಿ ಅಂತ ಹಾಕ್ಬಿಟ್ರಿ. ಸಿ ಲಾಸ್ಟ್ ಕಾರ್ಯಕರ್ತನು ಕೂಡ ಎಂ ಪಿಗೆ ಅರ್ಹತೆ ಇದ್ರೆ ಅವ್ರಿಗೆ ಕೊಟ್ರೆ ನಾವು ಗೆಲ್ಸ್ಕೊಂಡ್ ಬರ್ತೀವಿ, ಇಷ್ಟೇ. ನಾನು ಇದ್ರ ಮೇಲೆ ಇದನ್ನ ಎಳೆಯೋದು ಬೇಡ.
ಸರ್, ಮೊನ್ನೆ ನೀವು ಸರ್ ಮೊನ್ನೆ ಒಂದು ಮಾತು ಹೇಳಿದ್ರಿ, ಒಬ್ಬ ಅಚ್ಚರಿ ಅಭ್ಯರ್ಥಿ ಆಯ್ಕೆ ಮಾಡ್ತೀರಿ ನೀವು.
ಆ
ಅಚ್ಚರಿ ಒಬ್ಬ ಅಚ್ಚರಿ ಅಭ್ಯರ್ಥಿ ಆಯ್ಕೆ ಮಾಡ್ತೀರಿ ಶಿವಮೊಗ್ಗದಿಂದ.
ಹೌದು, ಒಂದು ಕೋಟಿ ಜನ, ಹದಿಮೂರು ಹದಿನಾರು ಲಕ್ಷ ಜನರು ಇರ್ಬೇಕಾದ್ರೆ ಅಚ್ಚರಿಯಾಗೆ ಬರ್ತೈತೆ. ಹದಿನಾರು ಲಕ್ಷ ಲಕ್ಕಿ ಡಿಪ್ ಅಂದ್ರೆ ಹೆಂಗೆ? ಇದು ಲಕ್ಕಿ ಡಿಪ್ ಇರಲ್ಲ, ಕಾಂಗ್ರೆಸ್ ಡಿಪ್ ಅಷ್ಟೇ. ಕಾಂಗ್ರೆಸ್ ಸೆಲೆಕ್ಟೆಡ್ ಕ್ಯಾಂಡಿಡೇಟ್ ಇರ್ತಾರೆ ಅಷ್ಟೇ. ಅಚ್ಚರಿ ಅಂತ ಹೇಳಲ್ಲ. ಕಾಂಗ್ರೆಸ್ಸಿಗೆ ನಾಳೆ ದುಡಿತಕ್ಕಂತ ಒಬ್ಬ ವ್ಯಕ್ತಿಯನ್ನ ಅವರು ತೀರ್ಮಾನ ಮಾಡ್ತಾರೆ, ಅವ್ರಿಗೆ ಬಿಡೋಣ. ವರಿಷ್ಠರು ಆಗ್ಲಿ ಎಲ್ಲ ಮಾಹಿತಿಯನ್ನ ಎಲ್ಲರ ಹತ್ರನೂ ಕ್ರೋಢಿಸಿದ್ದಾರೆ. ನಾವು ಕಾಯ್ತಾ ಇದೀವಿ. ಹೇಳಿದ ತಕ್ಷಣ ನಮ್ ಕೆಲಸವನ್ನ ನಮ್ ನಮ್ ಬೂತಲ್ಲಿ ನಮ್ಮ ಜವಾಬ್ದಾರಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.